ವಾವ್ ವಾವ್, ಏನ್ ಸೂಪರ್ ಆಗಿದೆ ಮನೆ. ಒನ್ ಅವರಿಂದ ರೌಂಡ್ ಆಗ್ತಾ ಇದ್ದೀನಿ, ಅಬ್ಬಾ ಮುಗೀತಾನೇ ಇಲ್ಲ. ವಾವ್, ಈ ಪ್ಲೇಸ್ ಅಂತೂ ಏನ್ ಸೂಪರ್ ಆಗಿದೆ. ನಮ್ಮ ಮನೆ ಏನೇನು ಅಲ್ಲ ಇದ್ರ ಮುಂದೆ. ಅಮ್ಮಯ್ಯ, ನಂಗಂತೂ ಉಸಿರಾಡಕ್ಕೂ ಆಗ್ತಾ ಇಲ್ಲ, ಅಷ್ಟು ವೈಬ್ರೇಷನ್ ಆಗ್ತಿದೆ ಬಾಡಿ ಎಲ್ಲ. ದೇವ್ರೇ, ನಿಂಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ರಾಹುಲ್ ಅಂತ ಗಂಡ, ಇಂಥ ದೊಡ್ಡ ಮನೆ, ಈ ಮನೆಗೆ ನಾನೇ ರಾಜ, ಅವನೇ ರಾ ಅಲ್ಲ ನಾನೇ ರಾಣಿ, ಅವನೇ ರಾಜ. ಅಯ್ಯೋ, ಖುಷಿಲಿ ಮಾತು ಮರ್ತೋಗ್ತೈತೆ. ಅಲ್ಲ, ಒನ್ ಅವರಿಂದ ಸುತ್ತಾ ಇದ್ದೀನಿ, ಈ ಮನೇಲಿ ಒಬ್ಳು ಕೆಲ್ಸದವ್ರು ಹಾಳಾದವ್ರಿಲ್ವಾ? ಹಾ, ಏನು ಎತ್ತ ಅಂತ ವಿಚಾರಿಸ್ಕೊಳಕ್ಕೆ? ಈ ಮನೆ ರಾಣಿ ನಾನು. ಹಾ, ಈ ರಾಹುಲ್ ಕೂಡ ಅಷ್ಟೇ. ಎಲ್ಲಿ ಹೋದ ರಾಹುಲ್? ರಾಹುಲ್ ಎಲ್ಲಿದ್ದೀರಾ?
ಗೀತಾ, ಆ, ಅದು ಏನೋ ಹೇಳಬೇಕು, ನಂಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ, ನೀನು ಇಲ್ಲೇ ಇರು, ನಾನು ಹೊರಗೆ ಹೋಗ್ತಿದ್ದೀನಿ, ಬಾಯ್.
ರಾಹುಲ್ ಏನಿದು? ಅಲ್ಲ, ನೀವು ಮನೆಯೆಲ್ಲ ತೋರಿಸ್ತೀನಿ ಅದು ಇದು ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕೆಲಸ ಅಂತ ಹೋಗ್ತಾ ಇದ್ದೀರಲ್ಲ, ಪ್ಲೀಸ್ ಹೋಗ್ಬೇಡಿ ರಾಹುಲ್, ನಂಗೆ ತುಂಬ ಬೇಜಾರಾಗುತ್ತೆ. ನಾನು ಇನ್ನೂ ಇವತ್ತಾನೇ ಬಂದಿದ್ದೀನಿ, ಬಂದು ಒಂದು ಅವರ್ ಕೂಡ ಆಗಿಲ್ಲ, ಆಲ್ರೆಡಿ ಹೋಗ್ತಾ ಇದ್ದೀರಲ್ಲ. ಇರಿ ರಾಹುಲ್. ರಾಹುಲ್, ಮನೆ ಮಾತ್ರ ತುಂಬ ಚೆನ್ನಾಗಿದೆ ರಾಹುಲ್, ನಿಮ್ಮ ಟೇಸ್ಟ್ ಅಂತೂ super.
Thank thank you Geetha, thank you so much. ಸರಿ ಗೀತಾ, ನಿನ್ನ ಮನೆಯೆಲ್ಲ ನೋಡ್ತಿರು, ಏನಾದರೂ ಹೊಟ್ಟೆ ಹಸಿವು ಏನಾದರೂ ಆದರೆ ಎಲ್ಲ ಈ ಮನೆಯಲ್ಲೇ ಇರುತ್ತೆ, ಎಲ್ಲ ಯಾ ಕೆಲಸದವ್ರು ಇರ್ತಾರೆ, ಅವ್ರ ಹತ್ರ ಮಾಡಿಸ್ಕೊತೀನಿ ಆಯಿತಾ? ಬಾಯ್ ಗೀತಾ.
ಅಲ್ಲ ರಾಹುಲ್.
Please Geetha, I'm sorry, ನಾನು ಹೋಗಲೇಬೇಕು, ಎಮರ್ಜೆನ್ಸಿ ಇದೆ, ಬಾಯ್.
ಅಯ್ಯೋ ರಾಹುಲ್, ಅಲ್ಲ ಇವನು ಏನು ಇವನು ಹಿಂಗಾಡ್ತಾನಲ್ಲ? ಅಲ್ಲ, ಅಷ್ಟೊಂದು ಎಮರ್ಜೆನ್ಸಿ ಕೆಲಸನ? ಆ ಸುಭಾಷ ಹೋಗಿದಂತಾನೆ ಏನೋ ಇಂಪಾರ್ಟೆಂಟ್ ಅಂತ ಇವನು ಹೋಗ್ಬೇಕಾ? ಫಸ್ಟ್ ಡೇ ಫಸ್ಟ್ ಟೈಮ್ ಇವ್ರ ಮನೆಗೆ ಬಂದಿದ್ದೀನಿ, ಸ್ವಲ್ಪನಾದ್ರೂ ನಾನು ಹೆಂಗ್ ವಿಚಾರಿಸ್ಕೋಬೇಕು ಅಂತ ಗೊತ್ತಾಗಲ್ವಾ? ಛೀ, ಇವನನ್ನ ಹೆಂಗೆ ತಯಾರು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ, ಮಾಡ್ಕೋತೀನಿ ನಾನು. ಹಾ, ಇವಾಗ ಹಾಳಾದವಳು ಯಾವಳನ ಕೆಲ್ಸದವಳ ಇಲ್ಲಿ, ಅವಳನ್ ಕರೆಯೋಣ, ಹೊಟ್ಟೆ ಸಾಯಂಗಾಗ್ತಿದೆ. ಏ, ಯಾರು ಇಲ್ಲ ಮನೇಲಿ? ಹಲೋ, ನಂಗೆ ಹೋಗೋದು ಕೇಳಿಸ್ತಾ ಇದ್ಯಾ? ಏ ಹುಡ್ಗಿ, ಬಾರೆ ಇಲ್ಲಿ. ಏನು ಇವರು ಮನೆ ತುಂಬ ಕೆಲ್ಸದವ್ರು ಇರ್ತಾರೆ ಅನ್ಕೊಂಡ್ರೆ ಒಬ್ರು ಕೆಲ್ಸದವ್ರು ಕಾಣಿಸ್ತಾ ಇಲ್ವಲ್ಲ. ಇವಳು ಯಾವಳೊಬ್ಳು ನಿಂತಿದ್ದಾಳೆ ಇಲ್ಲಿ. ಕರೆದ್ರೆ ಏನ್ ದಿಮಾಕಾಗಿ ಬರ್ತಾವಳೆ ಸ್ಟೈಲ್ ಮಾಡ್ಕೊಂಡು. ನನ್ಗೆ ಹೊಟ್ಟೆ ಹಶ್ವಾಗ್ತಿದೆ, ಈ ಮನೆ ರಾಣಿ ನಾನು, ನನ್ನ ಹೆಂಗ್ ನೋಡ್ಕೋಬೇಕು ಅಂತ ಜ್ಞಾನ ಮನೆಯಲ್ಲಿ ಅವಳಿಗೆ. ಇಡಿಯಟ್, ಬರ್ಲಿ ಬರ್ಲಿ, ಮಾಡ್ತೀನಿ ಅವಳಿಗೆ. ಇವತ್ತೇ ಅವಳನ್ನ ಕೆಲ್ಸದಿಂದ ತಗ್ಸಾಕ್ಸ್ಬೇಕು ರಾಹುಲ್ಗೆ ಹೇಳಿ. ಪಾ, ಏನ್ ಇಷ್ಟು ನಿಧಾನಕ್ಕೆ ಬರ್ತಾ ಇದ್ದಾಳೆ? ಅಲ್ಲ, ಫೈಲ್ ನೋಡ್ಕೊಂಡು ಬರ್ತಿದ್ದಾಳೆ, ಏನ್ ದಿಮಾಕಿ ಅವಳಿಗೆ? ಹಲೋ ಮೇಡಮ್, ಯಾರು ನೀವು? ಹೇಳ್ದೆ ಒಳಗ್ ಬಂದಿದ್ದೀರಲ್ಲ, ಯಾರು ಕರ್ಕೊಂಬಂದ್ರು ನಿಮ್ನ? ಅಲ್ಲ, ಹೆಂಗ್ ಬಂದ್ರಿ ಒಳಗೆ?
ಏನು ಏನ್ ಪ್ರಶ್ನೆ ಮಾಡ್ತಾ ಇರೋದು? ನಾನು ಯಾರು ಅಂತ ಗೊತ್ತಾ? ನಾನು ಯಾರು ಅಂತ ಗೊತ್ತೇನೆ? ಅಲ್ಲ, ನಿಮ್ಗೇನ್ ಕೆಲ್ಸದವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಮನೆಗೆ ಯಾರು ಬಂದ್ರು ಯಾರು ಬಿಟ್ರು ಅಂತ ಇವಾಗ ಬಂದು ವಿಚಾರಿಸ್ಕೊತಾ ಇದೀಯಾ? ಹಾ, ಇದೇ ತರ ಕಳ್ಳ ನುಗ್ಗಿದ್ರು ಹಿಂಗೇನ ಮಾಡೋದು ನೀನು? ಸ್ವಲ್ಪ ಜ್ಞಾನ ಮನ ಇಲ್ವಾ? ಯಾರ ಮುಂದೆ ನಿಂತು ಏನ್ ಮಾತಾಡ್ತಿದ್ಯಾ ಅನ್ನೋ ಪರಿಜ್ಞಾನ ಇದೆಯಾ? ಯಾರು ಅಂತ ಕೇಳ್ತಿದ್ಯಾ ನನ್ನ ನೀನು? How dare you! Hello madam, ಯಾರು ಅಂತ ಫಸ್ಟ್ ಹೇಳಿ, ಆಮೇಲೆ ಮಾತಾಡಿ. ನಾನು ನೋಡ್ತಾನೆ ಇದ್ದೀನಿ, ಏನ್ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದೀರಾ? ಯಾರು ನಿಮ್ಮನ್ನ ಒಳಗ್ ಬಿಟ್ಟಿದ್ದು? ಈ ಮನೆ ಒಳಗ್ ಬರೋದು ಅಷ್ಟು ಸುಲಭ ಅಲ್ಲ ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಅಂಥದ್ರಲ್ಲಿ ಯಾರೋ ಗೊತ್ತಿರೋರೇ ಇರ್ತೀರಾ ಅಂತ ನಾನು ಸುಮ್ಮನೆ ಆಗಿದ್ದು. ಓ, ತುಂಬಾ ಮಾತಾಡ್ತಾ ಇದ್ದೀರಾ, ಯಾರು ಅಂತ ಫಸ್ಟ್ ಹೇಳಿ. ನಮಗೆ ನೀವು ಹೇಳ್ದೇನೆ ಹೆಂಗ್ ಗೊತ್ತಾಗುತ್ತೆ? ತುಂಬಾ ಓವರ್ ಆಗಿ ಆಡ್ಬೇಡಿ ನನ್ ಮುಂದೆ. ಅಲ್ಲ, ಕೆಲ್ಸದವ್ರು ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಹಾ? ಏ, ಎಷ್ಟು ದಿಮಾಕು ನಿನ್ಗೆ? ನಾನು ಯಾರು ಅಂತ ಗೊತ್ತಾ? ರಾಹುಲ್ ವೈಫ್ ನಾನು. ಹಲೋ, what? ಏನ್ ಮಾತಾಡ್ತಾ ಇದ್ದೀರಾ? ರಾಹುಲ್ ಸರ್ ವೈಫ ನೀವು? ರೀ, ಎದ್ದೋಗ್ರಿ ಮುಂದಕ್ಕೆ. ಏಯ್, ಏನೇ ಏನ್ ನಿನ್ನ ಹೆಸರು? ನಿನ್ ಕೆಲ್ಸದಿಂದ ಇವತ್ತೇ ಕಿತ್ತಾಕ್ಸಿಲ್ಲ ಅಂದ್ರೆ ಕೇಳ್ಕೊ. ರಾಹುಲ್ ವೈಫ್ ಅಂತ ಹೇಳ್ತಿದ್ರು ಎಷ್ಟು ದಿಮಾಕಲ್ಲಿ ಮಾತಾಡ್ತಾ ಇದೀಯ ನೀನು? ಹಾ, ಎಷ್ಟೇ ಧೈರ್ಯ ನಿನ್ಗೆ? ರಾಹುಲ್ಗೆ ಫೋನ್ ಮಾಡಿ ಕೇಳು, ಅವ್ರಿಗೆ ಮದ್ವೆ ಆಗಿದೆ ಇಲ್ವಾ ಅಂತ. ಓವರ್ ಆಗೆಲ್ಲ ನನ್ ಜೊತೆ ನೀನ್ ಆಡಕ್ ಬರ್ಬೇಡ. ನಾನು ರಾಹುಲ್ ವೈಫ್ ಆಗೋಕ್ಕೆ ಯೋಗ್ಯತೆ ಇಲ್ವಾ? ನಾನು ಎಷ್ಟು ಸುಂದರವಾಗಿದ್ದೀನಿ. ಹಾ, ನನ್ನ ನನ್ನ ಜೊತೆನೆ ನಿನಗೆ ಇಷ್ಟು ತಮಾಷೆ ಮಾಡೋ ಧೈರ್ಯನಾ? ಹಾ, ಈ ಮನೆ ರಾಣಿ ನಾನು. ಅಯ್ಯೋ ಮೇಡಮ್, ಯಾರ್ರೀ ನೀವು? ಏನೇನೋ ಮಾತಾಡ್ತಾ ಇದ್ದೀರಲ್ಲ. ನಮ್ ರಾಹುಲ್ ಸರ್ ಯಾರಂತನಾದ್ರೂ ಗೊತ್ತಾ ಹೋಗ್ಲಿ. ಇದೆಲ್ಲ ಅವ್ರದ್ದೇ. ಅವ್ರ ಅಂಡರಲ್ಲಿ ಎಷ್ಟು ಕಂಪ್ನೀಸ್ ಇದೆ ಗೊತ್ತಾ? ಅವ್ರ ಶೇರ್ ಎಷ್ಟು ಗೊತ್ತಾ? ಅವ್ರ ಪ್ರಾಫಿಟ್ ಎಷ್ಟು ಗೊತ್ತಾ? ಅಂಥವ್ರು ನಿಮ್ಮನ್ ಮದ್ವೆ ಆಗ್ತಾರ ನೋಡಿ. ನಮ್ ರಾಹುಲ್ ಸರ್ ಯಾವತ್ತೂ ರಿಚ್ನೆಸ್ ಎಲ್ಲ ನೋಡಲ್ಲ ನ- ಹಂಗಂತ ಹೇಳ್ಬಿಟ್ಟು ಅವರು ನಿಮ್ಮಂತವ್ರನ್ನಂತೂ ಮದ್ವೆನೇ ಆಗಲ್ಲ ಬಿಡಿ. ಹಾ, ನೀವ್ ಇಷ್ಟೊಂದು ಮಾತಾಡ್ತಾ ಇದ್ದೀರಾ, ಇಷ್ಟೊಂದು ಹಾರಾಡ್ತಿದ್ದೀರ ಅಂದ್ರೆ ನಿಮ್ಮಂತ ಹುಡುಗಿನೇ ಇಷ್ಟ ಆಗಿರಲ್ಲ ಅವ್ರಿಗೆ. ಅವ್ರ ಜೊತೆ ನಾನಂತೂ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ರೀ, ತಲೆ ಕೆಟ್ಟಿದ್ಯಾ ನಿಮ್ಗೇನಾದ್ರೂ? ಹೋಗ್ರಿ ಸುಮ್ನೆ. ಯಾರೀ ಒಳಗ್ ಬಿಟ್ಟವ್ರು ನಿಮ್ನ? ಬ್ಲಡಿ ಇಡಿಯಟ್, ಹೇಳೋದು ಅರ್ಥ ಆಗ್ತಾ ಇಲ್ವಾ ನಿಮ್ಗೆ? ರಾಹುಲ್ ವೈಫ್ ನಾನು. ನಿಂಗೆ ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ರಾಹುಲಿಗೆ ಕಾಲ್ ಮಾಡು. ಒಳ್ಳೆ ಲೂಸ್ ತರ ಮಾತಾಡ್ಬೇಡ ನೀನು. ನೀನ್ ಲೂಸು, ನನಗೆ ಹೇಳಕ್ ಬರ್ತಾಳೆ ಲೂಸ್ ಅಂತ. ನಾನ ಮನೆಯಿಂದ ಆಚೆ ಹೋಗೋದು ನೀನಾ? ನೋಡುವಂತೆ. ರಾಹುಲಿಗೆ ಕಾಲ್ ಮಾಡಿ ಅಷ್ಟು ಧೈರ್ಯ ಇದ್ರೆ. ಮೇಡಮ್, ರಾಹುಲ್ ಸರಿ ಕಾಲ್ ಮಾಡಕ್ಕೆ ಇದೇನ್ ಇದಲ್ಲ. ಏನ್ ಬಂದ್ ಬಂದವರೆಲ್ಲ ಕೇಳಿದ ತಕ್ಷಣ ರಾಹುಲ್ ಸರಿ ಕಾಲ್ ಮಾಡ್ಕೊಡಕ್ಕೆ. ಅಮ್ಮ ತಾಯಿ, ಅದು ಎಲ್ಲಿಂದ ಬಂದಿದ್ಯಾ ನೀನು? ತಲೆ ಏನಾದ್ರೂ ಲೂಸ್, ಸ್ಕ್ರೂ ಲೂಸ್ ಆಗಿದ್ಯಾ? ನಡಿ ಆಚೆ ಫಸ್ಟು.
ಏಯ್, ಯಾರೇ ನೀನು? ಎಷ್ಟು ಹೇಳಿದ್ರು ನಂಬ್ತಾನೆ ಇಲ್ವಲ್ಲ. ಅಪ್ಪ ರಾಹುಲ್, ಇವಳಿಗೆ ಏನಾದ್ರೂ ಹೋಗ್ಬೇಕಿತ್ತಲ್ಲ. ನಾನೇ ಕಾಲ್ ಮಾಡೋಣಂದ್ರೆ ನನ್ನ ಫೋನ್ ರೂಮಲ್ಲಿದೆ. ಏಯ್, ಫಸ್ಟ್ ಕಾಲ್ ಮಾಡಿ ತಿಳ್ಕೊ, ಆಮೇಲೆ ಮಾತಾಡು. ಉಫ್, ಅಯ್ಯೋ ರಾಮ, ಸರಿ, ಕಾಲ್ ಮಾಡ್ತೀನಿ. ನಿನ್ನಿಂದ ಇವಾಗ ಎಕ್ಸ್ಟ್ರಾ ಸರ್ ಹತ್ರ ನಾನು ಬೈಸ್ಕೊಳ್ಳೋ ಪರಿಸ್ಥಿತಿ ಬರ್ತೈತಲ್ಲ ಅಂತ ನಂಗೆ ಬೇಜಾರಾಗ್ತಿದೆ. ಅದೇನೇ ಆಗ್ಲಿ, ನಿನ್ ತಲೆನೋವು ತಪ್ಪುದೇ ಸಾಕಾಗಿದೆ ನನಗೆ. ಅದೆಷ್ಟು ತಲೆ ತಿಂತ್ಯಮ್ಮ ನೀನು? ಒಂದ್ ನಿಮಿಷ ಇರು, ಫೋನ್ ಮಾಡ್ತೀನಿ. ಫಸ್ಟ್ ಮಾಡು, ಜಾಸ್ತಿ ಮಾತಾಡ್ಬೇಡ. ನಿನಗೆ ಮ್, ಗಳಿಗೆ ಕೂಡಿದೆ ಅನ್ಸುತ್ತೆ.
ಟೂರು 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 ಟೂರು.
ಆಯ್ತು, ಪಿಕ್ ಮಾಡಿದ್ರಾ? ಅಯ್ಯೋ ದೇವ್ರೆ, ನಮ್ ರಾಹುಲ್ ಸರ್ನ ಏನ್ ಅನ್ಕೊಂಡಿದ್ದೆ ನೀನು? ಸಿಕ್ ಸಿಕ್ತವ್ರೆಲ್ಲ ಕಾಲ್ ಪಿಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ಯಾ? ನಮ್ ಸರ್ ಹತ್ತು ಸರಿ ಮಾಡಿದ್ರೆ ಒಂದ್ ಸರಿ ಪಿಕ್ ಮಾಡ್ತಾರೆ. ಅಂಥದ್ರಲ್ಲಿ ಇವಾಗ ನಾನ್ ಮಾಡಿದ್ರೆ ಪಿಕ್ ಮಾಡ್ತಾರಾ? ಒಂದ್ ನಿಮಿಷ ಇರು.
ಟೂರು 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 ಟೂರು.
ಏನಾಯ್ತು? Wait a minute.
Hello hello Rita, ಹಾಂ ಹೇಳು, ಏನಾಯಿತು?
Hello hello sir, sorry for interrupting sir. ನಿಮ್ಮ ಪರ್ಸನಲ್ ವಿಷಯ ಕೇಳ್ತಾ ಇದ್ದೀನಿ, ಏನು ಅನ್ಕೊಂಬೇಡಿ ಸರ್. ನಿಮಗೆ ಮದುವೆ ಆಯ್ತಾ?
ವಾಟ್? ಅದನ್ನು ಕೇಳೋಕೆ ಕಾಲ್ ಮಾಡಿದ್ರಾ? ಎಸ್, ಮ್ಯಾರಿಡ್, ಮದುವೆ ಆಗಿದೆ Rita.
Okay sir.
Are you mad? ನಾನು ಮೀಟಿಂಗಲ್ಲಿದ್ದೀನಿ. ಈ ಥರ ಕಾಲ್ ಕೇಳೋಕ್ಕೆ ಇನ್ನು ಕಾಲ್ ಮಾಡಿದ್ಯಾ? ಕಟ್ ಮಾಡಿರಿ ಫೋನ್ ಫಸ್ಟು.
ಸರ್, ಒಂದು ನಿಮಿಷ. ಹಲೋ, ಕಟ್ಟಾಯ್ತು. ಏನಾಯ್ತಮ್ಮ ಮಹಾರಾಣಿ? ಹೇಳಿದ್ರು ನಿಮ್ಮ ಸರ್ರು ಮದುವೆ ಆಗಿಲ್ಲ ಅಂತ ಹೇಳಿದ್ರಾ? ಹಾ, ಹಲೋ, ತಲೆನ ನೆಟ್ಟಗಿಟ್ಕೋಬೇಕು. ಅದಕ್ಕೆ ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಈ ಮನೆ ಮಹಾರಾಣಿನೇ ನೀನು ಈ ಥರ ನಡೆಸ್ಕೊತಾ ಇದೆಯಲ್ಲ, ನೀನು ಎಂಥವಳು ಇರಬೇಕು? ಹಾ, ಅವಾಗಿಂದ ಹೇಳ್ತಾ ಇದ್ದೀನಿ ನಾನು ರಾಹುಲ್ ವೈಫ್ ವೈಫ್ ಅಂತ. ಹತ್ತು ಸರಿ ಹೇಳಿದ್ರು ನನ್ನ ಜೊತೆ ಈ ಥರ ನಡ್ಕೊಂತಿಯಲ್ಲ, ನಿನಗೆ ನೋಡು ಎಂಥ ಶಿಕ್ಷೆ ಕೊಡ್ತೀನಿ ಅಂತ. ಛೀ, ನೀನಂತವಳ ಕೆಲ್ಸಕ್ಕೆ ಯಾಕೆ ಇಟ್ಕೊಂಡಿದ್ದ ರಾಹುಲ್? ಫಸ್ಟ್ ಕಿತ್ತು ಬಿಸಾಕ್ಸ್ತೀನಿ ಇರು. Madam, sorry madam, sorry, I am really sorry. ಗೊತ್ತಿರಲಿಲ್ಲ ಮೇಡಮ್. ಬಟ್ ನಾನು ನಿಮ್ಮನ್ನು ನಂಬಕ್ಕೂ ಆಗಲ್ಲ ಮೇಡಮ್. ಇದೇ ಥರ ಎಷ್ಟೊಂದು ಜನ ಬರ್ತಾರೆ, ನಾನು ರಾಹುಲ್ ವೈಫ್ ವೈಫ್ ಅನ್ಕೊಂಡು. ಅವ್ರನ್ನೆಲ್ಲ ನಂಬಕ್ಕಾಗುತ್ತಾ ಮೇಡಮ್ ಹೇಳಿ? ಸಾರಿ ಮೇಡಮ್, ಏನೋ ಗೊತ್ತಾಗದೆ ಈ ಥರ ಆಗೋಯ್ತು, ಕ್ಷಮಿಸ್ಬಿಡಿ ಮೇಡಮ್, ಪ್ಲೀಸ್ ಮೇಡಮ್. ರಾಹುಲ್ ಸರ್ಗೆ ಏನೂ ಹೇಳ್ಬೇಡಿ.
ಏನು ಹೇಳ್ಬಾರ್ದ? ನೀನು ಅಂದಿರೋ ಮಾತಿಗೆ, ಆಡಿರೋ ಮಾತಿಗೆ ಸರ್ ಸರಿಯಾಗುತ್ತೆ ಕಣೆ. ಕೆಲ್ಸದಿಂದ ಕಿತ್ತು ಬಿಸಾಕಲ್ಲ ನಿನ್ನ. ನೋಡ್ಕೊ ಹೆಂಗ್ ಟಾರ್ಚರ್ ಕೊಡ್ತೀನಿ. ಗೀತನ್ ಟಾರ್ಚರ್ ಹೆಂಗಿರುತ್ತೆ ಅಂತ ನೋಡ್ತಾ ಇರೋ. ಇಡಿಯಟ್, ನನಗೇನೆ ಬಾಯಿ ಬಂದಂಗೆ ಬೈತ್ಯ? ಮನೆಯಿಂದ ಆಚೆ ಹೋಗು ಅಂತ ಕೇಳ್ದೆ ಅಲ್ಲ? ಐತೆ ಕಣೆ ನಿನ್ಗೆ, ಐತೆ. ಹಾ, ಇವಾಗ ತೊಲಗು ಇಲ್ಲಿಂದ. ಫಸ್ಟ್ ನನ್ಗೆ ಹೇಳಿದ್ನೆಲ್ಲ ಮಾಡ್ಕೊಂಬ. ಫ್ರೆಂಚ್ ಫ್ರೈಸ್, ಫ್ರೈಡ್ ರೈಸ್, ಗೋ ಗೋಬಿ ಮಂಚೂರಿಯನ್, ನೂಡಲ್ಸ್ ಇದೆಲ್ಲನೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಇರಬೇಕು. ಆ್ಯಂಡ್ ನಾನ್ ವೆಜ್ಜಲ್ಲಿ chicken biryani, chicken kebab, mutton soup ಇದೆಲ್ಲನೂ ಇರಬೇಕು. ವಿತಿನ್ ಥರ್ಟಿ ಮಿನಿಟ್ಸಲ್ಲಿ ಇರಲಿಲ್ಲ ಅಂದರೆ ನಿನಗೆ ನೋಡ್ಕೊಳ್ಳೋ ಏನಾಗುತ್ತೆ ಅಂತ. ಮೇಡಮ್, ಥರ್ಟಿ ಮಿನಿಟ್ಸ್ ಏನು ಮೇಡಮ್, ಟೆನ್ ಮಿನಿಟ್ಸಲ್ಲೇ ಇರುತ್ತೆ ಮೇಡಮ್. ಈ ಮನೆಗಂತ ಪವರ್ ಇದೆ ಮೇಡಮ್. ಓಕೆ ಮೇಡಮ್, ಮಾಡ್ಕೊಡ್ತೀನಿ. ಈಗ ತೊಲಗು ಇಲ್ಲಿಂದ, ನನ್ನ ಕಣ್ ಮುಂದೆಯಿಂದ. ಸಿಟ್ಟು ಬರುತ್ತೆ ನಿನ್ನ ನೋಡ್ತಾ ಇದ್ರೆ. Okay madam, okay. My God, ಇವಳು ರಾಹುಲ್ ಸರ್ ವೈಫಾ? ಸೀರಿಯಸ್ಲಿ, ರಾಹುಲ್ ಸರ್ಗೆ ಯಾರು ಸಿಗ್ಲಿಲ್ವಾ? ಈ ತರ ಹುಡುಗಿನ ಮದುವೆ ಆದ್ರ? ಅಪ್ಪ, ರಾಹುಲ್ ಸರ್ನ ಹುರಿದು ಮಕ್ಕು ಬಿಡ್ತಾಳೆ ಇವಳು. ಅಯ್ಯೋ ದೇವ್ರೆ, ಏನ್ ಹಿಂಗಾಗೋಯ್ತು? ಅಲ್ಲ, ರಾಹುಲ್ ಸರ್ ಯಾವಾಗ ಮದುವೆ ಆದ್ರು? ಹೆಣ್ಣು ನೋಡಕ್ಕೆ ಅಂತ ಎಲ್ಲ ಓಡಾಡ್ತಿದ್ರು. ಬಟ್ ಈ ಸುಭಾಷ್ ಎಲ್ಲೋದ? ಅವನು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇವತ್ತು ಬಂದಂಗ ಆಯ್ತಲ್ವಾ ಸುಭಾಷ್ ಮನೆಗೆ? ಅಯ್ಯೋ ದೇವ್ರೇ, ಲೂಸು, ಏನ್ ಮಾತಾಡ್ತಾ ಇದೀಯಾ? ಮೇಡಮ್, ಓದೆ ಓದೆ. ಇಷ್ಟ್ ದಿನ ಯಾವ ಕೆಲ್ಸದವ್ರನ್ನು ಕಲ್ಸ್ ಕಳ್ಸಿರ್ಲಿಲ್ಲ. ಇನ್ಮೇಲೆ ಒಂದ್ ಹತ್ತು ಜನ ಹೇಳ್ಬೇಕು ಅನ್ಸುತ್ತೆ ಎಕ್ಸ್ಟ್ರಾ. ಆ ರೇಂಜಿಗೆ ಇವಳು ಕೆಲಸ ಕೊಡ್ತಾವಳೆ. ಮನೆಯಿಂದ ಆಚೆ ಹೋಗು ಅಂತಾಳೆ. ಎಷ್ಟು ದಿಮಾಕಿ ಅವಳಿಗೆ. ಇವಳಿಗೆ ಸರಿಯಾಗಿ ಗತಿ ಕಾಣಿಸ್ತೀನಿ. ಆ ಹಾಳಾದ ಲಕ್ಷ್ಮಿನ ನಾನು ಬಿಟ್ಟಿಲ್ಲ, ಇನ್ನು ಇವಳನ್ ಬಿಡ್ತೀನ? ಇವಳು ಯಾವ ಲೆಕ್ಕ ನನಗೆ? ಫಸ್ಟ್ ಈ ಮನೆ ಬಗ್ಗೆ ಅಮ್ಮಂಗೆ ಹೇಳ್ಬೇಕು. ಸರಿ ಆಯ್ತು, ಬರೋ. ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯ್ತಾ? ಅದಾದಮೇಲೆ ಕತೆ ಬೇಗ ಹಾಕಿ ಬೇಗ ಹಾಕಿ ಅಂತಿದ್ದೀರಾ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ನೀವೇನು ಅನ್ಕೊಂತೀರೋ ಅದೆಲ್ಲ ನಡೆಯುತ್ತೆ. ಓಕೆ, ನಮಗೂ ಸ್ವಲ್ಪ ಟೈಮ್ ಬೇಕಲ್ವಾ, ವೀಡಿಯೋಸ್ ಮಾಡಬೇಕಲ್ವಾ? ಸ್ವಲ್ಪ ಕಿ- ಆ, ಈ ಥರ ಡ್ರ್ಯಾಗ್ ಮಾಡಿದ್ರೇ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಅನ್ನೋದಷ್ಟೇ. ಆ, ಬೇಗನೆ ಆಗ್ಬಿಡ್ತೀನಿ. Okay okay friends, bye.